ಗೆಳೆಯರೇ, ನಾವಿವತ್ತು ಗೂಗಲ್ ಡ್ರೈವ್ನಲ್ಲಿ ಯಾವುದಾದ್ರೂ ಫೈಲ್ನ ಸೇವ್ ಮಾಡಿದ ನಂತರದಲ್ಲಿ ಅದನ್ನು ಲಿಂಕ್ ಮೂಲಕ ಬೇರೆಯವರಿಗೆ ಯಾವ ರೀತಿ ಶೇರ್ ಮಾಡೋದು ಅಂತ ಹೇಳ್ತೀನಿ. ಗೂಗಲ್ ಡ್ರೈವ್ ಲಿಂಕ್ ಮೂಲಕ ಯಾವುದಾದ್ರೂ ಫೈಲ್ನ ಬೇರೆಯವರಿಗೆ ನಾವು ಶೇರ್ ಮಾಡಬಹುದು. ಆ ಒಂದು ಲಿಂಕ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು, ಯಾವ ರೀತಿ ನಾವು ಫೈಲ್ನ ಅಪ್ಲೋಡ್ ಮಾಡಬೇಕು ಅಂತ ಎಲ್ಲವನ್ನು ಕೂಡ ನಾನು ಇವತ್ತು ಹೇಳ್ತೀನಿ. ಇಲ್ಲಿ ಡ್ರೈವ್ ಆ್ಯಪ್ನ ಓಪನ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ನಾವು ಯಾವುದಾದ್ರೂ ಮೊದಲು ಫೈಲ್ನ ಅಪ್ಲೋಡ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಪ್ಲಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಅಪ್ಲೋಡ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನಾವು ಯಾವ ಒಂದು ಫೈಲ್ನ ನಾವು ಬೇರೆಯವರಿಗೆ ಡ್ರೈವ್ ಮೂಲಕ ಶೇರ್ ಮಾಡೋದಕ್ಕೆ ಮಾಡಬೇಕು ಅಂದ್ಕೊಳ್ತಾ ಇದ್ದೀವಿ, ಆ ಫೈಲ್ನ ಇಲ್ಲಿಂದ ಆ ವಿಡಿಯೋ ಇರ್ಬೋದು, ಫೋಟೋ ಇರ್ಬೋದು, ಅದನ್ನು ಇಲ್ಲಿಂದ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ನಮ್ಮ ಫೋನಲ್ಲಿರುವಂಥ ಎಲ್ಲ ಫೋಟೋಸ್ಗಳು ಇಲ್ಲಿ ವಿಡಿಯೋಸ್ಗಳು ಬರ್ತಾ ಇರುತ್ತೆ. ನಂತರದಲ್ಲಿ ಅದು ಈ ರೀತಿ ಅಪ್ಲೋಡ್ ಆಗುತ್ತೆ ಸ್ನೇಹಿತರೆ. ಅಪ್ಲೋಡ್ ಆಗೋವರೆಗೂ ನಾವು ವೇಟ್ ಮಾಡಬೇಕು. ಅಪ್ಲೋಡ್ ಆದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಫೈಲ್ನ ನಾವು ಬೇರೆಯವರಿಗೆ ನಾವು ಲಿಂಕ್ ಮೂಲಕ ಶೇರ್ ಮಾಡಬೇಕು ಅಂದರೆ ಇಲ್ಲಿ ಈ ಕಡೆಗೆ ಒಂದು 3 ಡಾಟ್ಸ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ಶೇರ್ ಅನ್ನುವಂಥ ಆಪ್ಷನ್ ಇಲ್ಲಿ ನೇರವಾಗಿ ಬರುತ್ತೆ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ ಶೇರ್ ಆಪ್ಷನು. ಶೇರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಮ್ಮ ಒಂದು ಈ ರೀತಿ ನೋಡಿ ಶೇರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಈ ರೀತಿ ಶೇರ್ ಮೆನು ಅನ್ನೋದು ಓಪನ್ ಆಗುತ್ತೆ. ನಂತರದಲ್ಲಿ ಇಲ್ಲಿ ಕೆಳಗಡೆ ನೋಡ್ಬೋದು, ಇಲ್ಲಿ ಮ್ಯಾನೇಜ್ ಆಕ್ಸೆಸ್ ಅಂತ ಇಲ್ಲಿ not shared ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. Not shared ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ not shared ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ ಕ್ಲಿಕ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಜನರಲ್ ಆಕ್ಸೆಸ್ ಅನ್ನೋದು ಇಲ್ಲಿ ಚೇಂಜ್ ಅನ್ನುವಂಥ ಆಪ್ಷನ್ ಇರುತ್ತೆ, ರಿಸ್ಟ್ರಿಕ್ಟೆಡ್ ಅಂತ ಇದೆ ನೋಡಿ, ಅದರ ಕೆಳಗಡೆ ಚೇಂಜ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಮತ್ತೆ ರಿಸ್ಟ್ರಿಕ್ಟೆಡ್ ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ anyone with the link ಅಂತ ಆಪ್ಷನ್ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. Anyone with the link ಮೇಲೆ ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಅದ್ರ ಮೇಲೆ ಇರುವಂಥ ರಿಸ್ಟ್ರಿಕ್ಷನ್ ಎಲ್ಲ ಹೋಗುತ್ತೆ, ಅದು ಫ್ರೀ ಆಗುತ್ತೆ. ನಂತರದಲ್ಲಿ ಈ ಲಿಂಕ್ನ ನೀವು ಯಾರಿಗೆ ಬೇಕಾದರೂ ಶೇರ್ ಮಾಡ್ಬೋದು. ಇಲ್ಲಿ ನೋಡಿ ವ್ಯೂವರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಬ್ಯಾಕ್ ಬರ್ತೀನಿ. ಬಂದ್ಬಿಟ್ಟು ಅದನ್ನು ನೀವು ಯಾರಿಗೆ ಬೇಕಾದರೂ ಇದರ ಲಿಂಕ್ನ, ಈ ಫೈಲ್ ಲಿಂಕ್ನ ಈಗ ಶೇರ್ ಮಾಡಬಹುದು. ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಬ್ಯಾಕ್ ಬರ್ತೀನಿ. ಇದನ್ನ ಇಮೇಲ್ ID ಮೂಲಕನೂ ಕೂಡ ನೀವು ಶೇರ್ ಮಾಡ್ಕೋಬಹುದು. ಇಲ್ಲಿ ನಿಮ್ಮ ಮೇಲ್ IDನ ಎಂಟರ್ ಮಾಡಿಬಿಟ್ಟು, ಇಲ್ಲಾಂದರೆ ಇಲ್ಲಿ ನೋಡಿ ಈ ರೀತಿ ಒಂದು ಶೇರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿಂದ ಮೇಲ್ IDನ ಎಂಟರ್ ಮಾಡ್ತೀನಿ. ಇಲ್ಲಿ ಎಂಟರ್ ಮಾಡಿಬಿಟ್ಟು ನಾವು ಶೇರ್ ಮಾಡ್ಬೋದು, ಅಥವಾ ಅದರ ಲಿಂಕ್ನು ಕೂಡ ನಾನು ಶೇರ್ ಮಾಡೋದನ್ನು ಹೇಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಮೇಲ್ ID enter ಮಾಡ್ಕೊಂಡಿದ್ದೀನಿ. ಮಾಡಿದ ನಂತರದಲ್ಲಿ ಇದನ್ನ ಮೇಲ್ ಮೂಲಕನೂ ಕೂಡ ನಾವು ಈ ಒಂದು ಲಿಂಕ್ನ ಶೇರ್ ಮಾಡಬಹುದು. ಅಥವಾ ನೀವು ಇದನ್ನ ಯಾವುದಾದ್ರೂ ಇಲ್ಲಿ ನೋಡಿ ವ್ಯೂವರ್ ಅಂತಾನೆ ಸೆಲೆಕ್ಟ್ ಮಾಡ್ಕೊಳ್ಳಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ನಂತರದಲ್ಲಿ ಶೇರ್ ಅಂತ ಕ್ಲಿಕ್ ಮಾಡ್ಕೋತೀರಾ. ಮಾಡಿದ ನಂತರದಲ್ಲಿ ಇನ್ನೊಂದು ವಿಷಯ ಏನು ಅಂದರೆ, ನೀವು ಇದರ ಲಿಂಕ್ನ ನೀವು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ಬೇರೆ ಬೇರೆ ಒಂದು ವೆಬ್ಸೈಟ್ನಲ್ಲಿ ಕೂಡ ನೀವು ಲಿಂಕ್ನ ಹಾಕಬೇಕು ಅನ್ಕೊಳ್ತಾ ಇದ್ರೆ ಇದರ ಲಿಂಕ್ನ ಯಾವ ರೀತಿ ಜನರೇಟ್ ಮಾಡೋದು ಅಂತ ಹೇಳ್ತೀನಿ. ಈ ಒಂದು ಫೈಲ್ನ ಲಿಂಕ್ನ ನೀವು ಜನರೇಟ್ ಮಾಡಬೇಕು ಅಂದರೆ ಈ ಒಂದು 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಇಲ್ಲಿ ಕಾಪಿ ಲಿಂಕ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣದಲ್ಲಿ ಏನು ಲಿಂಕ್ ಬರುತ್ತೆ ಆ ಲಿಂಕ್ನ ನೀವು ಎಲ್ಲಿ ಬೇಕಾದರೂ ಪೇಸ್ಟ್ ಮಾಡ್ಕೊಳ್ಳಿ. ನೀವು ವಾಟ್ಸಪ್ನಲ್ಲಿ ಇರ್ಬೋದು, ಅಥವಾ ಇಲ್ಲಿ ನೋಡಿ ನೀವು ನಿಮ್ಮ ಒಂದು ಯೂಟ್ಯೂಬ್ ಒಂದು ವಿಡಿಯೋದ ಒಂದು ಡಿಸ್ಕ್ರಿಪ್ಷನಲ್ಲಿ ಇರ್ಬೋದು, ಎಲ್ಲಿ ಬೇಕಾದರೂ ಈ ಒಂದು ಲಿಂಕ್ ಮೂಲಕ ನೀವು ಹಾಕಿದ್ರೆ ಈ ಲಿಂಕ್ ಮೂಲಕ ಯಾರು ಬೇಕಾದರೂ ಕ್ಲಿಕ್ ಮಾಡಿಬಿಟ್ಟು ಆ ಫೋಟೋನ ಡೌನ್ಲೋಡ್ ಮಾಡ್ಕೋಬಹುದು. ಈ ರೀತಿ ನೀವು ಹಲವಾರು ಜನರಿಗೆ ಆ ಒಂದು ಲಿಂಕ್ ಮೂಲಕ ಆ ಒಂದು ಫೋಟೋ ಅಥವಾ ವಿಡಿಯೋನ ಡೌನ್ಲೋಡ್ ಶೇರ್ ಮಾಡ್ಕೋಬಹುದು.